ಆಹಾರ ಕಿಟ್‌ಗಾಗಿ 10 ಕೆಜಿ ಅಕ್ಕಿ ವಿತರಣೆ ನಿಲ್ಲಿಸಬೇಡಿ. ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ.ಕೃಷ್ಣಪ್ಪ ಆಗ್ರಹ. ಹೌದು, 10 ಕೆಜಿ ಉಚಿತ ಅಕ್ಕಿ ನೀಡುವ ಅನ್ನಭಾಗ್ಯ ಯೋಜನೆ ಮುಖ್ಯಮಂತ್ರಿ siddaramaiah ರವರ ಚುನಾವಣೆಗೂ ಪೂರ್ವದ ಮೊದಲ ಭರವಸೆ. ಕೇಂದ್ರ ಸರ್ಕಾರ ನೀಡುತ್ತಿದ್ದ 5 ಕೆಜಿ ಅಕ್ಕಿಯ ಜೊತೆಗೆ 5 ಕೆಜಿ ಅಕ್ಕಿಯ ಹಣ ಪಾವತಿಸುತ್ತಿದ್ದ ರಾಜ್ಯ ಸರ್ಕಾರ ಫೆಬ್ರವರಿ ತಿಂಗಳಿಂದ ಹಣದ ಬದಲಿಗೆ 10 ಕೆಜಿ ಅಕ್ಕಿ ಕೊಡುವ ಮೂಲಕ ಭರವಸೆಯಂತೆ ನಡೆಯುತ್ತಿತ್ತು ರಾಜ್ಯ ಸರ್ಕಾರ. ಆದರೆ ತಮ್ಮ ಗೃಹ ಕಚೇರಿಯಲ್ಲಿ ನಡೆದ ಇದೇ ಸೆಪ್ಟೆಂಬರ್ 10ರ ಸಭೆಯ ನಂತರ 5 ಕೆಜಿ ಅಕ್ಕಿಯ ಬದಲಿಗೆ ಇಂದಿರಾ ಆಹಾರ ಕಿಟ್ ನೀಡುವ ನಿರ್ಣಯ ಕೈಗೊಂಡಿರುವ ಮುಖ್ಯಮಂತ್ರಿ siddaramaiah 5 ಕೆಜಿ ಅಕ್ಕಿ ವಿತರಣೆಯ ಕಡಿತದಿಂದ ಕಮಿಷನ್ ಮೊತ್ತ ಕಡಿಮೆಯಾಗುವುದರಿಂದ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಆರ್ಥಿಕ ಸಂಕಷ್ಟ ಎದುರಾಗಲಿದೆ. ಸೆಪ್ಟೆಂಬರ್ 10ರ ಸಭೆಯ ನಿರ್ಣಯವನ್ನ ವಿತ್ಡ್ರಾ ಮಾಡುವ ಮೂಲಕ ಮುಖ್ಯಮಂತ್ರಿಗಳು ಪುನರ್ ಪರಿಶೀಲನೆ ಮಾಡಬೇಕು ಎಂದು ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ.ಕೃಷ್ಣಪ್ಪ ಆಗ್ರಹಿಸಿದ್ದಾರೆ.
ಫೆಬ್ರವರಿ 19ನೇ ತಾರೀಕು ಅನ್ನಭಾಗ್ಯ ಅಕ್ಕಿ DBT ಬಂದಾಗ ಅನ್ನಭಾಗ್ಯ ಅಕ್ಕಿನ ವಿತರಣೆ ಮಾಡ್ತಾ ಬರ್ತಾ ಇದ್ದಾರೆ. ಈಗ ಮೊನ್ನೆ 10ನೇ ತಾರೀಕು ನಮ್ಮ ಇಲಾಖೆ ಸಭೆ ನಡೆದಾಗ, ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯ ಸಭೆ ನಡೆದಾಗ ಕಿಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರು. ನಾವು ಇಂದಿರಾ ಕಿಟ್ ಕೊಡೋದಕ್ಕೇನು ವಿರೋಧ ಇಲ್ಲ, ಆದರೆ ನೀವು ಕೊಡ್ತಾ ಇರೋಂಥ ಅಕ್ಕಿನ ಕಡಿಮೆ ಮಾಡಬೇಡಿ, 10 ಕೆಜಿ ಕಂಟಿನ್ಯೂ ಮಾಡಿ, ಮಾಲೀಕರ ಸಮಸ್ಯೆ ಆಗ್ತದೆ, ಮಾಲೀಕರಿಗೆ ಕಮಿಷನ್ ಕಡಿಮೆ ಆಗ್ತದೆ. ಈಗ ಆದ್ರೂ ಸಹ 10 ಕೆಜಿ ಅಕ್ಕಿ ಕೊಡೋದ್ರಿಂದ ಈಗಾಗಲೇ 5 ತಿಂಗಳು 4 ತಿಂಗಳು ದುಡ್ಡು NFS ಅಂದರೆ ಕೇಂದ್ರ ಸರ್ಕಾರದ ಕಮಿಷನ್ ಬಂದಿಲ್ಲ, ರಾಜ್ಯ ಸರ್ಕಾರದ 2 ತಿಂಗಳು ಬರಬೇಕು, ಅದು ಬಂದಿಲ್ಲ. ಆದರೂ ಸಹ ನಾವು ನಿರಂತರವಾಗಿ ಕೆಲಸ ಮಾಡ್ಕೊಳ್ತಾ ಇದ್ದೀವಿ, ಕಾನೂನು ಪ್ರಕಾರ ಕೆಲಸ ಮಾಡ್ತೀವಿ. ಆದರೆ ಈಗ ಮೊನ್ನೆ ನಡೆದಂಥ ಸಭೆಯಲ್ಲಿ ಕಿಟ್ ಕೊಡ್ತೀವಿ, 5 ಕೆಜಿ ಅನ್ನಭಾಗ್ಯ ಅಕ್ಕಿ ಬದಲು ಕಿಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಆದೇಶ ಮಾಡಿದ್ವಿ. ಅದನ್ನು ವಿತ್ಡ್ರಾ ಮಾಡ್ಕೋಬೇಕು, ಇನ್ನೊಂದ್ಸರಿ ಪರಿಶೀಲಿಸಿ. ಕಾರಣ ಏನು ಅಂತಂದ್ರೆ, ನೀವು ಕಿಟ್ಟು ಕೊಡಿ, ಹಿಂದೆ 2013ರಲ್ಲಿ ಕಿಟ್ಟು ಕೊಟ್ಟಿದ್ದೀರಿ, ಅಕ್ಕಿನೂ ಕೊಟ್ಟಿದ್ದೀರಿ, ಗೋಧಿನೂ ಕೊಟ್ಟಿದ್ದೀರಿ, ಎಲ್ಲ ಪದಾರ್ಥನೂ ಕೊಟ್ಟಿದ್ದೀರಿ, ತೊಂದರೆ ಇಲ್ಲ. ಆದರೆ ಕಿಟ್ಟಿಗೆ ತಗುಲಂತ ದುಡ್ಡನ್ನ ನಾವು ನ್ಯಾಯಬೆಲೆ ಅಂಗಡಿ ಮಾಲೀಕರು ಕೊಡ್ತೀವಿ. ಇಲ್ಲ ನೀವು ಅದನ್ನೇ ಫ್ರೀ ಕೊಡ್ತೀವಿ ಅನ್ನೋದು ಕೊಡಿ, ಚಿಂತೆ ಇಲ್ಲ. ಆದರೆ 10 ಕೆಜಿ ಅಕ್ಕಿನ ಕಡಿಮೆ ಮಾಡಕ್ಕೆ ಕೊಡ್ತೀವಿ, ಕಮಿಷನ್ ಕಡಿಮೆ ಆಗ್ತದೆ. ಈಗಾಗಲೇ ಸುಮಾರು 8ರಿಂದ
ಆಹಾರ ಕಿಟ್ ಕೊಡುವುದಾದರೆ ಕಿಟ್ನ MRP ದರವನ್ನ ಪಾವತಿಸಲು ನ್ಯಾಯಬೆಲೆ ಅಂಗಡಿ ಮಾಲೀಕರು ಸಿದ್ಧರಿದ್ದೇವೆ. ಆದರೆ 10 ಕೆಜಿ ವಿತರಣೆಗೆ ನೀಡುತ್ತಿದ್ದ ಕಮಿಷನ್ ಮೊತ್ತವನ್ನ ಕಡಿತಗೊಳಿಸುವುದು ಬೇಡ.
10 ಕೆಜಿ ಅಕ್ಕಿಯ ಜೊತೆಗೆ ಉಚಿತವಾಗಿ ಇಂದಿರಾ ಆಹಾರ ಕಿಟ್ ನೀಡಿದ್ರೂ ಒಳ್ಳೆಯದು. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ನಮ್ಮ ರಾಜ್ಯದಲ್ಲಿ ನೀಡುತ್ತಿರುವ ಕಮಿಷನ್ ಮೊತ್ತ ಕಡಿಮೆ. ಕಮಿಷನ್ ಮೊತ್ತ ಇಳಿಕೆಯಾದ್ರೆ ರಾಜ್ಯದ ಸುಮಾರು 20,000 ನ್ಯಾಯಬೆಲೆ ಅಂಗಡಿ ಮಾಲೀಕರು ಹಾಗೂ 20,000 ಸಹಾಯಕರು ಆರ್ಥಿಕ ದುಸ್ಥಿತಿ ಎದುರಿಸಬೇಕಾಗುತ್ತದೆ. ಪೆಟ್ರೋಲ್ ದರ, ಮನೆ ಬಾಡಿಗೆ ಹಾಗೂ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಿಂದ ಕುಟುಂಬದ ನಿರ್ವಹಣೆ ಕಷ್ಟ ಸಾಧ್ಯ. ಸರ್ಕಾರದ ಪರವಾಗಿ ನ್ಯಾಯಬೆಲೆ ಅಂಗಡಿ ಮಾಲೀಕರು ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದೇವೆ. ಮುಂದೆ ನಡೆಯುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಂತಹ ಸ್ಥಳೀಯ ಚುನಾವಣೆಗಳಲ್ಲಿ ಪಡಿತರ ವಿತರಣೆ ಪ್ರಮುಖ ಪಾತ್ರ ವಹಿಸಲಿದೆ.
ದಯಮಾಡಿ ಏನು 10 ಕೆಜಿ ಅಕ್ಕಿ ಕೊಡ್ತಾ ಕಂಟಿನ್ಯೂ ಮಾಡಿ. ಇಲ್ಲ ನನಗೆ ಕಿಟ್ ಕೊಡ್ಲೇಬೇಕು ಅಂದ್ರೆ ನಮ್ಗೆ 10 ಕೆಜಿ ಕಮಿಷನ್ ಅಂತ ಕೊಟ್ಟೇ ಕೊಡಬೇಕು. ಅದಕ್ಕೆ ಪ್ರತಿ ದಿವಸ ಇವತ್ತು ಪೆಟ್ರೋಲ್ ರೇಟ್ ಜಾಸ್ತಿ ಇದೆ, ಇಂಟರ್ನೆಟ್ ರೇಟ್ ಇದು ಜಾಸ್ತಿ ಇದೆ, ಮನೆ ಬಾಡಿಗೆ ಜಾಸ್ತಿ ಇದೆ, ಅಸ್ಟೆಂಟ್ ಕೆಲಸ ಮಾಡೋ ಸಂಬಳ ಜಾಸ್ತಿ ಇದೆ, ಎಲ್ಲ ಜಾಸ್ತಿ ಇದೆ ಅಂದ್ರೆ ಯಾವುದೋ ಒಂದು ಇಟ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಬೇರೆ ರಾಜ್ಯದಲ್ಲಿ ಹೋಲಿಸಿದ್ರೆ ನಮ್ಗೆ ಒಂದು ಸ್ವಲ್ಪ ಕಡಿಮೆ ಇದೆ ಕಮಿಷನ್. ನೀವು ದಯಮಾಡಿ 10 ಕೆಜಿ ಅಕ್ಕಿ ಬರೋದ್ರಿಂದ ಒಂದು ಸ್ವಲ್ಪ ಎರಡು ಮ್ಯಾನೇಜ್ ಮಾಡ್ಕೊಂಡು ನಾವು ನಡೆಸ್ತಾ ಇದ್ದೀವಿ. ಆ ತೊಂದರೆ ಕೊಡಕ್ಕೆ ಹೋಗ್ಬೇಡಿ. ಏನು ಭರವಸೆ ಕೊಟ್ಟಿರಿ ಆ ಭರವಸೆನ ಈಡೇರಿಸ್ಕೊಡಿ. ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ನಾವು ಎಲ್ಲ ನಿಮಗೆ ಬೇಕಾಗ್ತೀವಿ, ಮಾಲೀಕರು ಬೇಕಾಗ್ತಾರೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರು, ಆಹಾರ ಸಚಿವರು ಹೋರಾಟ ಮಾಡ್ತಾ ಇದ್ದೀವಿ ನಾವು, ಅದಕ್ಕೆ ಬೆಲೆ ಕೊಡಿ. ನೀವು ಹೇಳ್ದೆಲ್ಲ ಕೇಳ್ಕೊಂಡ್ ಬಂದಿದ್ದೀವಿ ನಾವು. ಆದ್ರೆ ಕಿಟ್ಟನ್ನು ಕೊಡಿ, ಅಕ್ಕಿನೂ ಕೊಡಿ. ಅಕ್ಕಿ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಕ್ ಹೋಗಲ್ಲ. ಅಕ್ಕಿ ಕಡಿಮೆ ಮಾಡ್ಕೊಡ್ತೀನಿ ಅಂದ್ರೆ ನೀವು 10 ಕೆಜಿ ಕಮಿಷನ್ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಕೊಡ್ಲೇಬೇಕು. ಜೀವನ ನಿರ್ವಹಣೆ ಮಾಡೋದು ಕಷ್ಟ ಇದೆ, ದಿನೇ ದಿನ ಜಾಸ್ತಿ ಆಗ್ತದೆ. ಅದರಿಂದ ಸರ್ಕಾರವ ನಾವು ಮತ್ತೊಮ್ಮೆ ಕೇಳ್ತಾ ಇದ್ದೀವಿ. ಈಗಾಗಲೇ ಇಡೀ ರಾಜ್ಯಾದ್ಯಂತ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಮುಖ್ಯಮಂತ್ರಿಯವರು ಭೇಟಿ ಮಾಡಿ, ಆಹಾರ ಸಚಿವರು ಭೇಟಿ ಮಾಡಿ, ಇಲಾಖೆ ಅಧಿಕಾರಿಗಳು ಭೇಟಿ ಮಾಡಿ, ಮುಂದಿನ ತಿಂಗಳು ಎತ್ತುವಳಿ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ನಾವು ಮನವಿ ಮಾಡ್ತಾ ಇದ್ದೀವಿ. ಇದೇನು ನಮ್ಮ ಒಬ್ರಿಗೆ ಅಲ್ಲ, ಲಾಸ್ ಆಗ್ತದೆ, ಕಾರ್ದಾರರಿಗೂ ತೊಂದರೆ ಆಗ್ತದೆ, ಗೋಡೌನ್ ಮ್ಯಾನೇಜರ್ಗೂ ತೊಂದರೆ ಆಗ್ತದೆ, ಲಾರಿ ಮಾಲೀಕರಿಗೂ ತೊಂದರೆ ಆಗ್ತದೆ. ಈ ಲಾರಿ ಮಾಲೀಕರು ಆಗ್ತದೆ. ಅದರಿಂದ ಎಲ್ಲರಿಗೂ ತೊಂದರೆ ಕೊಡೋದು ಬೇಡಿ. ದಯಮಾಡಿ 10 ಕೆಜಿ ಅಕ್ಕಿ ಕಂಟಿನ್ಯೂ ಮಾಡಿ, ಇಂದಿರಾ ಕಿಟ್ಟು ಕೊಡಿ. ನೀವು ಕೊಡೋಕ್ಕಾಗಿಲ್ಲ, ಅದಕ್ಕೆ ಬರ್ಡನ್ ಜಾಸ್ತಿ ಆಗ್ತದೆ ಅಂದರೆ ಸರ್ಕಾರಕ್ಕೆ ನಾವು ದುಡ್ಡು ಕಟ್ತೀವಿ, ನಿಮ್ಮ ಆದೇಶನ ನಾವು ಪಾಲಿಸ್ತೀವಿ, ನೀವು ರೇಟ್ ಫಿಕ್ಸ್ ಮಾಡ್ತೀವಿ, ಗೌರ್ಮೆಂಟ್ಗೆ MRP rate ರೀತಿಯಲ್ಲಿ ಕಾರ್ಡ್ದಾರ ಕೊಡ್ತೀವಿ. ಅವ್ರು ಇಷ್ಟ ಇದ್ರೆ ತಗೋತಾರೆ, ಇಷ್ಟ ಇದ್ರೆ ಇಲ್ಲ. ನಮ್ಮ ಹತ್ರ ಸೀಟು ಉಳಿದಿದ್ದ ದುಡ್ಡು ಕಟ್ಟೋರು ನಾವು. ಅದರಿಂದ ಇದನ್ನು ಪಾಲಿಸಬೇಕು, ಇದನ್ನು ನೆರವೇರಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯವರ, ಆಹಾರ ಸಚಿವರ, ಹಿರಿಯ ಅಧಿಕಾರಿಗಳನ್ನ ಮನವಿ ಮಾಡ್ತಾರೆ.
ಅಕ್ರಮದಾರರ ವಿರುದ್ಧ ಕಾನೂನು ಕ್ರಮಕ್ಕೆ ನಮ್ಮ ಬೆಂಬಲವಿದೆ. ಆದರೆ ಆಹಾರ ಕಿಟ್ ನೀಡುವ ನಿರ್ಣಯವನ್ನ ಜಾರಿ ಮಾಡುವ ಮೊದಲು 10 ಕೆಜಿ ಅಕ್ಕಿ ವಿತರಣೆಗೆ ಮೊದಲ ಆದ್ಯತೆ ಇರಲಿ ಎಂದು ಮನವಿ ಮಾಡಿದ ರಾಜ್ಯಾಧ್ಯಕ್ಷರು, ನಮ್ಮ ಮನವಿಯನ್ನ ಮೀರಿದರೆ ರಾಜ್ಯದ ನ್ಯಾಯಬೆಲೆ ಅಂಗಡಿ ಮಾಲೀಕರ ಹೋರಾಟದ ಹಾದಿ ಅನಿವಾರ್ಯ ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಇವರೆಲ್ಲ ದಿನಕ್ಕೊಂದೊಂದು ಕಟ್ ಮಾಡ್ಕೊಂಡು ಕೊಡೋದಾದ್ರೆ ಈಗ ಅಕ್ಕಿ ಕೊಡ್ಬೇಕಾದ್ರೆ ಒಂದು ತಿಂಗಳಿಗೆ ಸುಮಾರು 400-480 ಕೋಟಿ ಬೇಕು. ಈ ಆಹಾರ ಕಿಟ್ ಕೊಟ್ಟರೆ ಏನಾಗ್ತದೆ ಅಂದ್ರೆ ಒಂದು ಕಾರ್ಡ್ ಒಂದೇ ಕಿಟ್, 1 ಕೋಟಿ 28 ಲಕ್ಷ ಕಾರ್ಡ್ ಇದೆ, ಒಂದೇ ಒಂದು ಕಿಟ್. ಅವ್ರು 20 ಜನ ಇದ್ರು ಒಂದೇ ಕಿಟ್ ಕೊಡೋದು, 10 ಜನ ಇದ್ರು ಒಂದೇ ಕಿಟ್ಟು, ಒಬ್ರಿದ್ರು ಒಂದೇ ಕಿಟ್ಟು. ಇದ್ರೆ ಸರ್ಕಾರ ದುಡ್ಡು ಉಳಿತಾಯ ಮಾಡಕ್ ಮಾಡಿದೆ. ಇದಕ್ಕೆ ದಯಮಾಡಿ ನೀವೇನು 8,800 ಕೋಟಿನ ಬಜೆಟ್ ಕೊಟ್ಟಿದ್ದೀರ ನಮ್ಮ ಆಹಾರ ಇಲಾಖೆಗೆ, ಅದನ್ನ ಖರ್ಚು ಮಾಡಿ ಸ್ವಾಮಿ ನೀವು. ಅದ್ ಬಿಟ್ಬಿಟ್ಟು ದಿಸ್ಕೊಂಡು ಕಾರ್ ಮಾಡಿ ಕಾರ್ಡ್ದಾರಕ್ಕೆ ಯಾಕೆ ತೊಂದರೆ ಕೊಡ್ತೀರಾ? ಕಾರ್ಡ್ದಾರ ಕೊಟ್ಟಿರೋ ಆಶ್ವಾಸನೆ ಉಳಿಸ್ಕೊಳ್ಳಿ. ನಾವು ಕಳ್ತನ ಮಾಡೋಣ, ಎಲ್ಲಾರು ಒಂದೇ ಬರೆ ಹಾಕ್ತಾರೆ. ನೀವು ಕಳ್ತನ ಯಾವ ಮಾಡಿದ್ದಾರೆ, ಯಾವ ಸರ್ಕಾರದ ಆದೇಶನ ಮೀರಿ ಹೋಗಿ ಭ್ರಷ್ಟಾಚಾರ ಮಾಡ್ತಾರೆ, ಅವ್ರ ಶಿಸ್ತಿನ ಕ್ರಮ ತಗೊಳ್ಳಿ. ಅದು ಬಿಟ್ಟು ಎಲ್ಲಾರು ಒಂದೇ ಬರೆ ಹೇಳಕ್ ಹೋಗ್ಬೇಡಿ. ದಯಮಾಡಿ ನೀವೇನು ಆಶ್ವಾಸನೆ ಕೊಟ್ಟರೆ ಅಕ್ಕಿ ಕೊಡ್ತೀವಿ ಅಂತ, ಮೊದಲನೇ ಆದ್ಯತೆ ಅಕ್ಕಿ ಕೊಡಿ. ಕಿಟ್ಟು ಕೊಡಬೇಕು ಅಂತಂದ್ರೆ ಕೊಡಿ, ನಾವು ದುಡ್ಡು ಕಟ್ತೀವಿ, ಇಲ್ಲಾಂದ್ರೆ ಅದನ್ನು ಫ್ರೀ ಕೊಡಿ. ದಯಮಾಡಿ ಈ ಆದೇಶನ ಈಡೇರಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯವರು ಈ ಅನ್ನಭಾಗ್ಯ ತಂದವರೇ, ಜಾರಿಗೆ ತಂದವರೇ ಮಾನ್ಯ siddaramaiah ಸರ್. ಈಗ ಅವ್ರಿಗೆ ಹೆಚ್ಚಿನ ಗೌರವ ಬರಬೇಕು ಅನ್ನೋದಾದ್ರೆ, ಸರ್ಕಾರ ಸುಲಲಿತವಾಗಿ ನಡೀಬೇಕು ಅನ್ನೋದಾದ್ರೆ ಈ ಒಂದು ಬಗೆಹರಿಸ್ಕೊಡ್ಲೇಬೇಕು. ಬಗೆಹರಿಸ್ಕೊಡ್ಲಿಲ್ಲ ಅಂತಂದ್ರೆ ನಾವು ಇನ್ನೇನ್ ಮಾಡೋದು? ನ್ಯಾಯ ಕೇಳಬೇಕು, ಜನ ಎಲ್ಲ ಕೇಳ್ಬೇಕಲ್ವಾ? 20,000 ಜನ ನ್ಯಾಯಾಲಯ ಮಾಡಿಕೊಂಡಿದ್ದೀವಿ, 20,000 ಅಸಿಸ್ಟೆಂಟ್ಗಳಿದ್ದಾರೆ, ಇವರೆಲ್ಲರಿಗೂ ಹೊಟ್ಟೆ ತುಂಬಿಸ್ಬೇಕಲ್ಲ ನಮಗೆ. ಅದರಿಂದ ನಾವು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ, ಇದನ್ನ ಯಾವುದೇ ಕಾರಣಕ್ಕೂ ಅಕ್ಕಿ ಕಡಿಮೆ ಮಾಡಬೇಡಿ ಅಂತ ಹೇಳ್ತೀವಿ.